ಎಲ್ಲರಿಗೂ ನಮಸ್ಕಾರ, Riyas Kitchenಗೆ ಸ್ವಾಗತ. ನೀವು ಇವತ್ತು ನೋಡ್ಬೋದು ರೀ, ಒಂದು ವಿಶೇಷವಾದಂತಹ ಒಂದು ಪಲ್ಯ ಮಾಡಿ ತೋರಿಸ್ತಾ ಇದ್ದೀನಿ. ನೋಡ್ಬೋದು, ನಮ್ಮದು ಜವರಿಕಾಯಿ ರೀ. ಈ ಥರ ನೋಡ್ಬೋದು ನೀವು. ನಾನು ಇದನ್ನು ಬೇಯಿಸಿಲ್ಲ, ಇದು ತವಾನಲ್ಲಿ ನಾನು ಇದನ್ನು ಹುರ್ಕೊಂಡಿದ್ದೇನೆ. ಎಣ್ಣೆ ಇರ್ಲಾರ್ದೇನೆ ಹಾಗೆ ಹುರ್ಕೊಂಡಿದ್ದೇನೆ. ನೋಡ್ಬೋದು ನೀವು. ಇದು ಅರ್ಧ ಬೆಂದಾಗೆ ಆಗಿದೆ. ನಾವು ಚೆನ್ನಾಗಿ ಇದನ್ನು ಸ್ವಲ್ಪ ಗೋಲ್ಡನ್ ಬ್ರೌನ್ ಚೆನ್ನಾಗಿ ಬರೋ ತನಕ ಹುರಿದಿದ್ದೇವೆ. ನೋಡ್ಬೋದು ನೀವು. ನಾನು ಇದೊಂದು 150 ಗ್ರಾಮ್ ಆಗುವಷ್ಟಂತ ಜವರಿಕಾಯಿ ತೊಗೊಂಡಿದ್ದೇನೆ. ಗೋರೆಕಾಯಿನೂ ಅಂತಾರೆ, ಜವರಿಕಾಯಿನೂ ಅಂತಾರೆ. ಇದು ಪಲ್ಯ ತುಂಬ ಚೆನ್ನಾಗಿ ಮತ್ತು ಟೇಸ್ಟಾಗಿ ಆಗುತ್ತೆ. ನೀವು ರೊಟ್ಟಿಗೆ, ಚಪಾತಿಗೆ ಅದಕ್ಕೆಲ್ಲನೂ ಯೂಸ್ ಮಾಡ್ಬೋದು. ತುಂಬ ಟೇಸ್ಟ್ ಆದಂಥ ಒಂದು ಪಲ್ಯವನ್ನು ಮಾಡಿ ತೋರಿಸ್ತಾ ಇದ್ದೀನಿ ಇವತ್ತು ನಿಮಗೆ. ಇದು ನಮಗೆ ಬೇಕಾಗಿದ್ದು ಫಸ್ಟ್ ಇದರಲ್ಲಿಂದ ಪಲ್ಯ ಮಾಡೋದು. ಇಲ್ಲಿ ನೋಡ್ಬೋದು, ಸಣ್ಣಕ್ಕೆ ಒಂದು ಈರುಳ್ಳಿ, ಸಣ್ಣ ಸೈಜು ಒಂದು ಈರುಳ್ಳಿ, ಮತ್ತು ಒಂದು 7ರಿಂದ 8 ಬೆಳ್ಳುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಕರಿಬೇವು ಸೊಪ್ಪು. ಇಲ್ಲಿ ನೋಡ್ಬೋದು, ಒಂದು ಟೇಬಲ್ ಸ್ಪೂನ್, ಮುಕ್ಕಾಲು ಟೇಬಲ್ ಸ್ಪೂನಷ್ಟು ಅಚ್ಚ ಖಾರದ ಪುಡಿ, ಕಾಲು ಟೇಬಲ್ ಸ್ಪೂನಷ್ಟು ಜೀರಿಗೆ. ಇದು ನೀವು ನೋಡ್ಬೋದು, ಇದು ನಾನು ಶೇಂಗಾದ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ ರೀ. ತುಂಬ ನೈಸ್ ಇಲ್ಲ, ಸ್ವಲ್ಪ ತರಿ ತರಿನೇ. ಅದು ಚೆನ್ನಾಗಿ ನಾವು ಫ್ರೈ ಮಾಡ್ಕೋಬೇಕು. ಇದು ಚೆನ್ನಾಗಿ ಆ ಹಂಚಿನಲ್ಲಿ ಅದು ಗೋಲ್ಡನ್ ಬ್ರೌನ್ ಬರೋ ತನಕನೂ ಹುರಿದ್ಬಿಟ್ಟು ಸಿಪ್ಪೆ ತೆಗೆದು ಈ ಥರ ಇಟ್ಕೊಂಡಿದ್ದೇನೆ. ನೀವು ಇದು ನೋಡಿರ್ಬೋದು, ಕುರ್ಸಣಿ ಅಂತ ಅಂತಾರೆ, ಮತ್ತು ಕರಿ ನೋಡ್ಬೋದು. ಇದು ಕುರ್ಸಣಿದು ಈ ಥರ ನಮ್ಮದು ಪುಡಿ ಮಾಡಿ ಇಟ್ಕೊಂಡಿದ್ದೇವೆ. ನಮಗಿವೆಲ್ಲ ಬೇಕಾಗುವ ಸಾಮಗ್ರಿಗಳು. ಈಗ ನಾನು ಬಾಣಲೆಯನ್ನು ಇಟ್ಕೊಳ್ತಾ ಇದ್ದೇನೆ, ನೋಡ್ಬೋದು ನೀವು. ಈಗ ನೋಡ್ಬೋದು, ನಾನು ಸ್ಟೌವನ್ನು ಇಟ್ಕೊಂಡಿದ್ದೇನೆ. ನಮ್ಮದು ಬಾಣಲೆ ಬಿಸಿ ಆಗಿದೆ. ಸ್ವಲ್ಪ ಎಣ್ಣೆ ಹಾಕೋತಾ ಇದ್ದೇನೆ. ಒಂದು 2.5 ಟೇಬಲ್ ಸ್ಪೂನಷ್ಟಂತೂ ಆಯಿಲ್ ಹಾಕ್ಕೊಂಡಿದ್ದೀನಿ ರೀ, ನೋಡ್ಬೋದು ನೀವು. ನಾನು ಇವಾಗ ಇದಕ್ಕೇ ನಾನು ಈರುಳ್ಳಿಯನ್ನು ಹಾಕೋತಾ ಇದ್ದೇನೆ. ಈಗ ನಾವು ಈರುಳ್ಳಿ ಹಾಕೊಂಡಾಗಿದೆ ನೋಡಿರಿ. ಸ್ವಲ್ಪ ಫ್ರೈ ಆದಾಗೆ ನಾವು ಬೆಳ್ಳುಳ್ಳಿಯನ್ನು ಹಾಕೊಳ್ಳೋಣ. ಇದಕ್ಕೆ ನಾವು ಟೊಮೆಟೊ ಯೂಸ್ ಮಾಡಿಲ್ಲ. ಟೊಮೆಟೊ ಹಾಕಿದ್ರೆ ಅದು ಟೇಸ್ಟ್ ಬೇರೆಯೇ ಆಗುತ್ತೆ. ಹಾಗಾಗಿ ನೀವು ಬೇಕಿದ್ದರೆ ಟೊಮೆಟೊ ಆ್ಯಡ್ ಮಾಡ್ಕೋಬೋದು, ಏನು ತೊಂದರೆ ಇಲ್ಲ. ಇದು ಮಾತ್ರ ತುಂಬ ಚೆನ್ನಾಗಿ ಒಳ್ಳೆ ಟೇಸ್ಟ್ ಆದಂಥ ಒಂದು ಪಲ್ಯ. ರೊಟ್ಟಿಗೆ, ಚಪಾತಿಗೆ ಎಲ್ಲದಕ್ಕೂ ಯೂಸ್ ಆಗುತ್ತೆ. ನೀವು ಮನೆಯಲ್ಲಿ ಒಂದು ಸರ್ತಿ ಟ್ರೈ ಮಾಡಿ ನೋಡಿ. ನಾನೀಗ ಕರಿಬೇವು ಸೊಪ್ಪನ್ನು ಹಾಕ್ತಾ ಇದ್ದೇನೆ. ಇದನ್ನು ಹಾಕಿ ಚೆನ್ನಾಗಿ ನಾವು ಬಾಡಿಸ್ಕೊಳ್ಳೋಣ. ಒಂದೊಂದೇ ಸ್ವಲ್ಪ ಚೆನ್ನಾಗಿ ಎಣ್ಣೆಯಲ್ಲಿ ಬಾಡಿಸ್ಕೋಬೇಕ್ರಿ. ನೀವು ನೋಡ್ಬೋದು, ನಮ್ಮದು ಈರುಳ್ಳಿ ಕೆಂಪಗಾಗಿದೆ, ನೋಡ್ಬೋದು ರೀ. ನಾವು ಈರುಳ್ಳಿ ಕೆಂಪಗಾದಾಗೆ ನಾವು ಇಟ್ಕೊಂಡಿದ್ದೇವೆ ನೋಡ್ರಿ ಜವರಿಕಾಯಿ, ಅದನ್ನು ಹಾಕೋತ ಈಗ ನೋಡ್ಬೋದು. ಈಗ ನಾವು ಹಾಕೊಂಡಾಗಿದೆ. ಚೆನ್ನಾಗಿ ನಾವು ಮಿಕ್ಸನ್ನು ಮಾಡೋಣ.
ನೀವು ನೋಡ್ಬೋದು, ನಾನು ಅರಿಶಿನವನ್ನು ಹಾಕ್ಕೊಂಡಿದ್ದೀನಿ ರೀ. ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡೋಣ. ಈಗ ನಾನು ಇದನ್ನು ಹಾಕ್ಕೊಂಡು 1-1.5 ನಿಮಿಷಗಳ ಕಾಲ ಚೆನ್ನಾಗಿ ಬಾಡಿಸ್ಕೊಂಡಿದ್ದೇನೆ. ನಾವು ಇದಕ್ಕೆ ಇವಾಗ ಅಚ್ಚ ಖಾರದ ಪುಡಿ ಇಟ್ಕೊಂಡಿದ್ದೆ ನೋಡಿರಿ, ಅದನ್ನು ಹಾಕೋತಾ ಇದ್ದೇನೆ. ಇದನ್ನು ಹಾಕಿ ಒಂಚೂರು ಮಿಕ್ಸ್ ಮಾಡೋಣ ಚೆನ್ನಾಗಿ. ಚೆನ್ನಾಗಿ ಮಿಕ್ಸ್ ಆದಮೇಲೆ ನೋಡಿರಿ, ಒಂದು ಸ್ವಲ್ಪ ಒಂದು ಕಾಲು ಲೋಟದಷ್ಟು ನೀರನ್ನು ಹಾಕ್ತಾಯಿದ್ದೀನಿ. ಇನ್ನೊಂಚೂರು ಬೇಯಬೇಕಿದು ಜವರಿಕಾಯಿ. ಮತ್ತು ನಾವು ಪುಡಿಗಳು ಹಾಕ್ತೀವಿ ನೋಡಿರಿ, ಆವಾಗ ಒಂಚೂರು ನೀರಿನ ಅಂಶ ಇರಬೇಕು. ಹಾಗಾಗಿ ಇದನ್ನು ನಾನು ಒಂಚೂರು ಇವಾಗ ನಾನು ಮುಚ್ಚಳ ಮುಚ್ಚಿ ಒಂದು ಮೀಡಿಯಮ್ ಸ್ಲೋ ಫ್ಲೇಮ್ನಲ್ಲೇ ಒಂದು 4ರಿಂದ 5 ನಿಮಿಷಗಳ ಕಾಲ ಬೇಯಿಸ್ತೇನೆ.
ನಾವು ನೋಡೋಣ ರೀ, ನಮ್ಮದು ಒಂದು 5 ನಿಮಿಷಗಳ ಕಾಲ ಬೇಯಿಸಿದ್ದೆ. ಇದು ಮೀಡಿಯಮ್ ಸ್ಲೋ ಫ್ಲೇಮ್ನಲ್ಲಿ ನೋಡ್ಬೋದು ನೀವು. ನಮ್ಮದು ಬೆಂದಿತ್ತು ಅಂತಂದರೆ ಇದಕ್ಕೆ ಇವಾಗ ನಾವು ಬೆಂದಿದೆ, ಕಲರ್ ಚೇಂಜ್ ಆಗಿದೆ ನೋಡ್ಬೋದು ನೀವು. ನಾನು ಇವಾಗ ಇದಕ್ಕೆ ಇದು ಹಾಕ್ತಾಯಿದ್ದೀನಿ, ಶೇಂಗದ ಕಾಳು ಪುಡಿ ಮಾಡಿ ಇಟ್ಕೊಂಡಿದ್ದೆ ನೋಡಿರಿ ಅದನ್ನು. ಮತ್ತು ಇದು ಕುರ್ಸಾಣಿ ಪುಡಿ ಅಂತ ಅಂತಾರೆ, ಇದನ್ನು ಹಾಕೋತಾ ಇದ್ದೀನಿ. ಇದು ಹಾಕ್ಕೊಂಡು ಒಂದು ನಾವು 2 ನಿಮಿಷಗಳ ಕಾಲ ಸ್ಲೋ ಫ್ಲೇಮ್ನಲ್ಲೇ ಇಟ್ಟು ಬೇಯಿಸೋಣ. ನಮಗೆ ಇದೇ ಒಳ್ಳೆ ಟೇಸ್ಟ್ ಕೊಡೋಂಥದ್ದು ಪಲ್ಯ ಅದು ನೋಡ್ಬೋದು ನೀವು. ಈಗ ಇನ್ನೂ ಒಂಚೂರು ನೀರಿನ ಅಂಶ ಇದೆ, ಸ್ವಲ್ಪ ಸ್ಲೋ ಫ್ಲೇಮ್ನಲ್ಲಿ ಇರ್ಲಿಕ್ಕಂದ್ರೆ ತಳ ಹಿಡಿಯುತ್ತೆ ರೀ. ಅದಕ್ಕೆ ಒಂದು ಸ್ವಲ್ಪ ನಾವು ಸ್ಲೋ ಫ್ಲೇಮ್ನಲ್ಲೇ ಇಟ್ಟು ಬೇಯಿಸೋಣ. ಇವಾಗ ನೋಡೋಣ, ನಮ್ಮದು 2 ನಿಮಿಷಗಳ ಕಾಲ ನಾನು ಸ್ಲೋ ಫ್ಲೇಮ್ನಲ್ಲೇ ಇಟ್ಟು ಬೇಯಿಸಿದ್ದೀನಿ ನೋಡ್ಬೋದು ರೀ. ನಮ್ಮದು ಎಣ್ಣೆ ಅಂಶ ಬಿಡುತ್ತೆ. ನಾವು ಶೇಂಗದ ಕಾಳನ್ನು ಚೆನ್ನಾಗಿ ಹುರಿದ್ಬಿಟ್ಟು ಹಾಕಿರ್ತೀವಿ ನೋಡಿರಿ. ನಾನಿಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ನಾವು ಉಪ್ಪು ಯಾಕೆ ಕಡೆಗೆ ಲಾಸ್ಟಿಗೆ ಹಾಕೋದಂದರೆ ಇದು ಕಾಯಿ ಬೇಗ ಬೇಯೋದಿಲ್ಲ, ಅದಕ್ಕೆ ಉಪ್ಪಿನ ಜೊತೆ ಆದರೆ ಅಂಥೇಳಿ ಈ ಥರನೇ ಲಾಸ್ಟಲ್ಲಿ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಇನ್ನೊಂದು ಸ್ವಲ್ಪ ಹೊತ್ತು ಬೇಯಿಸಿದ್ರೆ ನಮ್ಮದು ಜವರೆಕಾಯಿ ಪಲ್ಯ ರೆಡಿ ಆಗುತ್ತೆ. ಈಗ ನೋಡೋಣ ರೀ, ನಮ್ಮದು ಒಂದೆರಡು ನಿಮಿಷಗಳ ಕಾಲ ಸ್ಲೋ ಫ್ಲೇಮಲ್ಲಿ ಇಟ್ಟು ಬೇಯಿಸಿದೆವು ನೋಡ್ಬೋದು. ಎಣ್ಣೆ ಅಂಶ ಎಲ್ಲ ಬಿಟ್ಟಿದೆ. ಇವಾಗ ಇದು ನಮಗೆ ಪಲ್ಯ ರೆಡಿ ಆಗಿದೆ. ನಾನು ಸ್ಟವನ್ನು ಆಫ್ ಮಾಡ್ಕೋತಾ ಇದ್ದೇನೆ. ಈಗ ನೋಡ್ಬೋದು ನೀವು, ಲಾಸ್ಟ್ನಲ್ಲೇ ನಾನು ಫೈನಲಾಗಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಮಿಕ್ಸ್ ಮಾಡ್ತೇನೆ. ನೀವು ಈಗ ನೋಡ್ಬೋದು, ನಮ್ಮದು ಜವರೆಕಾಯಿ ಪಲ್ಯ ರೆಡಿಯಾಗಿದೆ. ತುಂಬ ಚೆನ್ನಾಗಿ ಮತ್ತು ಒಳ್ಳೆ ಟೇಸ್ಟ್ ಇರುತ್ತೆ. ನೀವು ಮನೆಯಲ್ಲಿ ಮಾಡಿ. ನೀವು ಮಾಡಬೇಕಾದ್ರೆ ನಿಮ್ಮ ಹತ್ರ ಕುರ್ಸಣಿ ಇರಲಿಲ್ಲ ಅಂದರೆ ನೀವು ಶೇಂಗದ ಕಾಳು ಅದೇ ಚೆನ್ನಾಗಿ ಹುರಿದ್ಬಿಟ್ಟು ಹಾಕಂದ್ರೂ ತುಂಬ ಚೆನ್ನಾಗಿ ಬರುತ್ತೆ. ನೀವು ಒಂದು ಸತಿ ಟ್ರೈ ಮಾಡಿ ನೋಡಿ. ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು.